ಇವತ್ತು ನಾವು ಕ್ಷ ಅಕ್ಷರದ ಪದಗಳನ್ನ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಎಷ್ಟೊಂದು ಪದಗಳಿದೆ ಕ್ಷ ಅಕ್ಷರದಿಂದ. ಈ 40 ಪದಗಳಿದೆ. ಈಗ ಈ ಪದಗಳನ್ನ ಹೇಗೆ ಬರೆಯೋದು ಮತ್ತು ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. Hi kids, welcome to learning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಕ್ಷ ಅಕ್ಷರದ ಪದಗಳನ್ನ ತಿಳ್ಕೊಳ್ಳೋಣ. ಇದು ಕ್ಷ ಅಕ್ಷರ. ಮೊದಲನೇದಾಗಿ ಅಕ್ಷರ, ಎರಡನೇದು ಸಾಕ್ಷರತೆ. ಸಾ ಕ್ಷ ರ ತಾಯತ್ವ ತೆ, ಸಾಕ್ಷರತೆ. ನೆಕ್ಸ್ಟ್ ಮೂರನೇದು ಅಕ್ಷತ. ಆ ಕ್ಷ ತ. ಇಲ್ಲಿ ಎರಡನೇ ಆ ಬರೆಯೋ ಹಾಗಿಲ್ಲ, ಮೊದಲನೇ ಆನೆ ಬರಿಬೇಕು. ನೆಕ್ಸ್ಟ್ ನಾಲ್ಕನೇದು ರಕ್ಷಾಬಂಧನ. ರಕ್ಷಾ ಬಂಧನ. ರಾ ಬರೆದು ಕ್ಷ ಅಕ್ಷರನ ಇಳಿಸ್ಬೇಕು. ನೆಕ್ಸ್ಟ್ ಬ ಅನುಸ್ವಾರ ಮಹಾಪ್ರಾಣ ಧ ನ. ಐದನೇದು ಕಕ್ಷೆ. ಆರನೇದು ದ್ರಾಕ್ಷಿ. ನೆಕ್ಸ್ಟ್ ಭಿಕ್ಷುಕ. ಭಿ ಕ್ಷು ಕ, ಮಹಾಪ್ರಾಣ ಭಿ ಬರಿಬೇಕು. ನೆಕ್ಸ್ಟ್ ಎಂಟನೇದು ಯಕ್ಷಗಾನ. ಯ ಕ್ಷ ಗ ನ, ಯಕ್ಷಗಾನ. ನೆಕ್ಸ್ಟ್ ಶಿಕ್ಷಕ. She ಕ್ಷ ಕ. ನೆಕ್ಸ್ಟ್ ರಕ್ಷಕ. 11ನೇದು ಅಕ್ಷರ. ಅ ಕ್ಷ ರ. 12ನೇದು ನಕ್ಷತ್ರ. ನೆಕ್ಸ್ಟ್ 13ನೇದು ರಕ್ಷೆ. ರಾ ಬರೆದು ಕ್ಷೆ ಬರಿಬೇಕು. 14ನೇದು ಕ್ಷಮೆ. ನೆಕ್ಸ್ಟ್ 15ನೇದು ಭಕ್ಷಕ. 16 ದಕ್ಷಿಣ. 17ನೇದು ನಕ್ಷತ್ರ.
18 ಪಕ್ಷ. 19ನೇದು ತಕ್ಷಣ. 20ನೇದು ಅಕ್ಷಯ. 21ನೇದು ಸಾಕ್ಷಿ. 22ನೇದು ಸುಭೀಕ್ಷ, ಸುಭೀಕ್ಷ. 23ನೇದು ಪ್ರತೀಕ್ಷ. 24ನೇದು ಲಕ್ಷಣ. ನೆಕ್ಸ್ಟ್ 25ನೇದು ಶಿಕ್ಷಕಿ, ಶಿಕ್ಷಕಿ. 26ನೇದು ಸಮೀಕ್ಷೆ. 27 ಆಕಾಂಕ್ಷೆ, ಆಕಾಂಕ್ಷೆ. 28 ಸಂಕ್ಷಿಪ್ತ ಅಥವಾ ಸಂಕ್ಷಿಪ್ತ. 30ನೇದು ಉಪೇಕ್ಷೆ. 31 ವೃಕ್ಷ. 32 ಶಿಕ್ಷಿತ, ಶಿಕ್ಷಿತ. 33ನೇದು ಸುಶಿಕ್ಷಿತ, ಸು she ಕ್ಷಿ ತ. 34ನೇದು ಅಕ್ಷಿ, ಅಕ್ಷಿ ಅಂದರೆ ಕಣ್ಣು. 35ನೇದು ಕ್ಷಿಪ್ರ, ಕ್ಷಿಪ್ರ ಅಂದರೆ ಫಾಸ್ಟ್. 36 ಉತ್ಪ್ರೇಕ್ಷೆ, ಉತ್ಪ್ರೇಕ್ಷೆ. ಉ ಬರೆದು ತೇ ಅಕ್ಷರ ಬರೆದು ಪ ಒತ್ತಕ್ಷರ, ರಾ ಒತ್ತಕ್ಷರ, ಹಾಗೆ ದೀರ್ಘ ಮತ್ತು ಕ್ಷೆ. 37ನೇದು ಅಕ್ಷರಮಾಲೆ, ಅಕ್ಷರ ಮಾಲೆ. 38ನೇದು ಸಾಪೇಕ್ಷೆ.
ಸ ಇಲ್ಲಿ ಸ, ಪೇ ಬರೆದು ದೀರ್ಘಾಕ್ಷರ ಕ್ಷೆ. 39ನೇದು ಶಿಕ್ಷೆ. 40ನೇದು ಅಕ್ಷಾಂಶ. ಅಕ್ಷಾಂಶ. ಇದಿಷ್ಟು ಕ್ಷ ಅಕ್ಷರದಿಂದ ಪ್ರಾರಂಭವಾಗುವ 40 ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.